ಎಲ್ಲರಿಗೂ ನಮಸ್ಕಾರ, ಎಡಿಟೋರಿಯಲ್ಗೆ ಸ್ವಾಗತ. ನಾನು ರಶ್ಮಿ. ಇವತ್ತು ನಾವು ಈ ವಿಡಿಯೋ ಮಾಡ್ತಿರೋ ಉದ್ದೇಶ CTET ಯಾಕೆ ಡಿಲೇ ಆಗ್ತದೆ, ನೆಕ್ಸ್ಟ್ ಯಾವಾಗ ಆಗಬಹುದು, ಹಾಗೆ ನಾವೇನು ಮಾಡಬೇಕು ಮುಂದೆ ಅನ್ನೋಂಥದ್ದು. ಸೊ ಸಾಕಷ್ಟು ವಿದ್ಯಾರ್ಥಿಗಳು ಇದರ ಕುರಿತಾಗಿ ಸುಮಾರು ಮೆಸೇಜ್ಗಳು ಮಾಡಿದರು, ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, CTET ಯಾಕೆ ಡಿಲೇ ಆಗಿದೆ ಅಂದರೆ we don't have any proper answer for this. Reason ಏನೇ ಇರ್ಬೋದು, ಬಟ್ ಡಿಲೇ ಆಗಿರೋದಂತೂ ಸತ್ಯ. ಯಾಕೆ, ಏನು, ಯಾವುದರಿಂದ, ಯಾರಿಂದ ಅಥವಾ ಯಾಕೆ ಅನ್ನೋ ಕ್ವೆಶನ್ ಗೊಂದಲಗಳಲ್ಲಿ ನಾವು ನಮ್ಮನ್ನು ನಾವು ಕನ್ಫ್ಯೂಸ್ ಮಾಡ್ಕೊಳ್ಳೋಕ್ಕಿಂತ ಮುಂದೆ ಯಾವಾಗ ಆಗಬಹುದು, ಅದಕ್ಕೆ ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಗಮನ ಕೊಟ್ಟರೆ ತುಂಬ ಒಳ್ಳೆಯದು ಅಂತ ನನ್ನ ಭಾವನೆ. ಯಾವಾಗ ಆಗ್ಬೋದು? ನೆಕ್ಸ್ಟ್ ಮಂತ್ ಕೂಡ ಆಗ್ಬೋದು, ಡಿಸೆಂಬರಲ್ಲಿ ಕೂಡ ಆಗ್ಬೋದು. ನಾವೀಗಾಗಲೇ ಕಳೆದ ವರ್ಷಗಳಲ್ಲಿ ನೋಡಿದ್ದೀವಿ, ಒಂದೇ ವರ್ಷದಲ್ಲಿ 3 ಸಾರಿ ಕೂಡ CTET ಆಗಿರುವಂತಹ ಉದಾಹರಣೆಗಳಿದೆ. ಈ ವರ್ಷವೂ ಸಹ ಇವಾಗ ನಮಗೆ ಈ ಮುಂದಿನ ತಿಂಗಳು ಬರಬಹುದು, ಹೇಳೋಕ್ಕಾಗಲ್ಲ, ಡಿಸೆಂಬರ್ಗೂ ಕೊಡ್ಬೋದು, ಹೇಳೋಕ್ಕಾಗಲ್ಲ. ಸೊ ಅವ್ರು ಯಾವಾಗ ಕೊಟ್ಟರು ನಮ್ಮ ಪ್ರಿಪ್ರೇಷನ್ ಸರಿಯಾಗಿದ್ದರೆ we can clear in one go ಅಲ್ವಾ? ಈಗ ಯಾವ ಗೌರ್ಮೆಂಟ್ ಜಾಬಿಗೆ ಕಾಲ್ ಆದ್ರೂ ನಾವು ಕಾಲ್ ಆದಮೇಲೆ ಅದಕ್ಕೆ ತಯಾರಿ ಮಾಡೋದಕ್ಕಿಂತ ನಮ್ಮ ಪ್ರಿಪ್ರೇಷನ್ ಕಂಪ್ಲೀಟ್ ಆಗಿದ್ದರೆ ಅವ್ರು ಯಾವಾಗಾದರೂ ಕಾಲ್ ಮಾಡಲಿ, ನಾವು ಕ್ಲಿಯರ್ ಮಾಡ್ಕೊಳ್ತೀವಿ ಅನ್ನೋಂಥ ಮೈಂಡ್ಸೆಟ್ ನಮ್ಮದಾಗಿರಬೇಕು. ಸೊ ನಮ್ಮ ಕೈಲಿರೋದಿಷ್ಟೇ ಪ್ರಿಪ್ರೇಷನ್. ಹಾಗಾಗಿ ಈಗ ನೀವು ಆಲ್ರೆಡಿ ತಯಾರಿ ಮಾಡಿ, ತಯಾರಿ ಮಾಡೋದಕ್ಕೋಸ್ಕರನೇ ನೀವು ನಿಮ್ಮ ಜಾಬ್ನ ಬಿಟ್ಬಿಟ್ಟು ಅಥವಾ ಎಲ್ಲೂ ಜಾಯಿನ್ ಆಗ್ದಲೇ ನಿಮ್ಮ B.Ed ಮುಗಿಸ್ಕೊಂಡು ನೀವು CTETಗೆ ಪ್ರಿಪೇರ್ ಮಾಡ್ತಾಯಿದ್ರೆ, ದಯವಿಟ್ಟು ನೀವು ಎಲ್ಲಿ ಪಾಸಿಬಲ್ ಇದೆಯೋ, ಎಲ್ಲಿ ನಿಮ್ಮ ಆಪರ್ಚುನಿಟಿ ಇದೆಯೋ ಅಲ್ಲಿ ನೀವು ಜಾಯಿನ್ ಆಗಿ CTET ನೀವು ಖಂಡಿತ ಕ್ಲಿಯರ್ ಮಾಡ್ಕೋಬೋದು. ದಿನದಲ್ಲಿ ಒಂದು 2 ಅವರ್ ನೀವು ಸ್ಪೆಂಡ್ ಮಾಡಿದ್ರೆ ಸಾಕು, ಎಲ್ಲ ಸಬ್ಜೆಕ್ಟ್ಸ್ನ ನೀವು ಕ್ಲಿಯರಾಗಿ ಸಬ್ಜೆಕ್ಟ್ ವೈಸ್ ಓದ್ಕೊಂಡು ಕ್ಲಿಯರ್ ಮಾಡ್ಕೋಬೋದು. ಅದಕ್ಕೋಸ್ಕರ ನೀವು ಜಾಬಿಗೆ ಹೋಗ್ದಲೇ ಕೂರೋಂಥ ಅವಶ್ಯಕತೆ ಏನಿಲ್ಲ. ನೀವು ಯಾವುದೇ ಪ್ರೈವೇಟ್ ಜಾಬ್ಗಳನ್ನ ಜಾಯ್ನ್ ಆಗಿ, ಸ್ಕೂಲ್ಗಳನ್ನ ಜಾಯ್ನ್ ಆಗಿ, ಟ್ಯುಟೋರಿಯಲ್ಸ್, ಟ್ಯೂಷನ್ಸ್, ನೀವೇನು ಮಾಡಬೇಕು ಅಂತಿದ್ದೀರಾ ಖಂಡಿತ ಮಾಡ್ಬೋದು. ಮತ್ತು ಇದರಲ್ಲಿ ಏನು ಅಂತಂದರೆ, ನೀವು ಪ್ರತಿ ದಿವಸ ಒಂದೊಂದು ಅವರು, 2 ಅವರು ನೀವು ಪ್ರಿಪ್ರೇಷನ್ ಮಾಡ್ಕೊಳ್ತಾ ಹೋದರೆ ಆರಾಮಾಗಿ CTET clear ಆಗ್ಬೋದು. ನೀವು ನಮ್ಮ ಚಾನಲಲ್ಲಿ ನೋಡೋದಾದರೆ ಸಾಕಷ್ಟು ಪ್ರೀವಿಯಸ್ ಇಯರ್ ಕ್ವೆಶನ್ ಪೇಪರ್ಸ್ಗಳಿದೆ, ಎಲ್ಲ ಸಬ್ಜೆಕ್ಟ್ ಮ್ಯಾರಥಾನ್ಗಳಿದೆ. ಇದನ್ನು ದಿನ ಒಂದೊಂದು ವಿಡಿಯೋಗಳನ್ನ ನೋಡಿಕೊಂಡು ಒಂದು ನೋಟ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದರೆ ಸಾಕು. ಇಲ್ಲಿಂದ ನಾನು ಕೂಡ ಇವಾಗ ಕ್ಲಾಸಸ್ ಶುರು ಮಾಡ್ತಾ ಇದ್ದೀನಿ. Every day will have some topic, some new learning. ಇದನ್ನು ಆ್ಯಡ್ ಮಾಡ್ಕೊಳ್ತಾ ಹೋಗಿ, ಒಂದು ಕಡೆ ನೋಟ್ ಮಾಡ್ಕೊಳ್ತಾ ಹೋಗಿ, ಖಂಡಿತ ನಾವು ಈ CTETನ ಒಂದೇ ಸಾರಿ ಕ್ಲಿಯರ್ ಮಾಡ್ಬೋದು ಅಂತ ಹೇಳ್ತಾ, ನಿಮ್ಮ ಗಮನ, ನಿಮ್ಮ ಪೂರ್ತಿ ಕಾನ್ಸಂಟ್ರೇಷನ್ ನಿಮ್ಮ ಪ್ರಿಪ್ರೇಷನ್ ಬಗ್ಗೆ ಇರಲಿ. ಯಾವಾಗ ಯಾಕಾಗಲಿಲ್ಲ ಅನ್ನೋದನ್ನು ಬಿಟ್ಬಿಡಿ. Just prepare. All the very best.